ನಮಸ್ಕಾರ ರೈತರೇ, ನಮ್ಮ ರೈತರು ಬೆಳೆಯುವಂಥ ಬೆಳೆಗಳಲ್ಲಿ ಕೀಟಗಳು ಮತ್ತು ರೋಗ ಬಾಧೆಗಳನ್ನು ನಾವು ಸಹಜವಾಗಿ ನೋಡುತ್ತೇವೆ. ಈ ಬೆಳೆಗಳಲ್ಲಿ ಒಂದು ತೊಗರಿ ಬೆಳೆಯೂ ಸಹ. ಈ ತೊಗರಿಯಲ್ಲಿ ಬರುವಂತಹ ಕಟ್ಟುವ ಕೀಟದಿಂದ ನಮ್ಮ ಇಳುವರಿ ಕಡಿಮೆ ಆಗುತ್ತದೆ.
ಬಲೆ
ಈ ಇಳುವರಿ ಹೇಗೆ ಕಡಿಮೆ ಆಗುತ್ತದೆ ಅಂತ ನೋಡುತ್ತಾ ನಾವು ಅದಕ್ಕೆ ಪರಿಹಾರ ಕೂಡ ತೆಗೆದುಕೊಳ್ಳೋಣ. ಈ ಸಣ್ಣ ಕೀಟದ ಮರಿ ಇರುತ್ತೆ. ಈ ಕೀಟದ ಮರಿ ಬೆಳೆಯ ಮೊಗ್ಗು ಮತ್ತು ಹೂ ಬಿಡುವ ಸಮಯದಲ್ಲಿ ಅದರ ಎಲೆಗಳಲ್ಲಿ ಹೋಗಿ ಬಲೆಯನ್ನು ಕಟ್ಟುತ್ತದೆ. ಈ ಬಲೆಯೊಳಗೆ ಕಟ್ಟಿದ ಮೇಲೆ ಎಲೆಗಳನ್ನು ತಿನ್ನುವುದರಿಂದ ಇಳುವರಿ ಕಡಿಮೆ ಆಗುತ್ತೆ. ಇದಕ್ಕೆ ಚುಕ್ಕೆ ಕಾಯಿ ಕೊರಕ ಅಂತಲೂ ಹೇಳಬಹುದು. ಏಕೆಂದರೆ ಇದು ರೆಕ್ಕೆ ಬಿಟ್ಟ ನಂತರ ಹೊಲದಲ್ಲಿ ಚುಕ್ಕೆಯ ಆಕಾರದಲ್ಲಿ ರೆಕ್ಕೆಯನ್ನು ಬಿಟ್ಟು ಹಾರಾಡುವುದನ್ನು ನಾವು ಗಮನಿಸಬಹುದು. ಇದು ಕೀಟದ ಮರಿ ಎಲೆಗಳನ್ನು ತಿನ್ನುವ ಸಮಯದಲ್ಲಿ ಹೇಗೆ ಕಾಣುತ್ತದೆ ಅಂತ ನೀವೇನಾದರೂ ನೋಡಿದರೆ, ಇದು ನೀವು ನೋಡುತ್ತಿರುವ ಹಾಗೆ ಇದು ಕೆನೆ ಹಳದಿ ಬಣ್ಣದಲ್ಲಿ ಸಣ್ಣನೆಯ ಉದ್ದದ ಆಕಾರದಲ್ಲಿ ಇರುತ್ತದೆ. ಈಗ ಇದನ್ನು ಇಳುವರಿಯಲ್ಲಿ ಕಡಿಮೆ ಮಾಡುವುದನ್ನು ಪರಿಹಾರವನ್ನು ನೋಡುವುದಾದರೆ, ಈ ಬೆಳೆಯ ಮೊಗ್ಗು ಮತ್ತು ಹೂ ಬಿಡುವ ಸಮಯದಲ್ಲಿ 2 ಮಿಲಿ ಲೀಟರ್ನಷ್ಟು ಪ್ರೊಫೆನೋಫಾಸನ್ನು ಪ್ರತಿ ಲೀಟರ್ ನೀರಿಗೆ ಬೆರೆಸಿಕೊಂಡು ಸಿಂಪಡಿಸಬೇಕು. ರೈತರೇ ಗಮನಿಸಿಕೊಂಡು ಯಾವುದೇ ರೀತಿಯಲ್ಲಿ ಜಾಸ್ತಿಯಾದ ಪ್ರಮಾಣದಲ್ಲಿ ರಾಸಾಯನಿಕವನ್ನು ಹಾಕದೆ ಸಿಂಪಡಿಸಬೇಕು. ತದನಂತರ 9 ಸಾಲಿನ ತೊಗರಿ ಬೆಳೆಗಳ ನಂತರ ಮಿಶ್ರವಾಗಿ ನೀವು ಸೂರ್ಯಕಾಂತಿ ಅಥವಾ ಜೋಳವನ್ನು ಸಹ ಬಿತ್ತನೆಯನ್ನು ಮಾಡಬಹುದು. ಇದರಿಂದ ಬಲೆ ಕಟ್ಟುವ ಕೀಟಗಳು ಕಡಿಮೆ ಆಗುವ ಸಾಧ್ಯತೆಗಳು ಆಗುತ್ತದೆ. ಈ ವಿಡಿಯೋ ಥರನೇ ನಾನು ಬೇರೆ ಬೇರೆ ಬೆಳೆಗಳ ಬಗ್ಗೆ, ಕೀಟ ಬಾಧೆ ಮತ್ತು ರೋಗ ಬಾಧೆಗಳ ಬಗ್ಗೆ ವಿಡಿಯೋಗಳನ್ನು ಮಾಡ್ತೀನಿ. ಆ ವಿಡಿಯೋಗಳನ್ನು ತಿಳಿದುಕೊಳ್ಳಬೇಕಂದ್ರೆ ಹೀಗೆ ನೀವು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ವಿಡಿಯೋನ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ಬೇರೆ ರೈತರಿಗೂ ಇದನ್ನು ತಲುಪಿಸಿ.